ಒಂದು ನೂರ ಒಂಬತ್ತು ಒಂದು ಪಟ್ಟದ ಪೂಜಾರಿಗಳಿಂದ ಹಾಗೂ ಶ್ರೀ ಪೂಜ್ಯರಿಂದ ತಮ್ಮೆಲ್ಲ ನಿರೀಕ್ಷೆ ಅಂತೆ ಈಗ ಬೆಳ್ಳಿ ಬೆಳ್ಳಿಯ ತೊಟ್ಟಿಲಲ್ಲಿ ಶತಾಯುಷಿ ಗುರು ಸಿದ್ಧಪುರುಷ ಅಡಿವೆಪ್ಪ ಮಹಾರಾಜರ ಒಂದು ಕಾರ್ಯಕ್ರಮ ಕೂಡ ತಾವು ಕಣ್ಣು ತುಂಬಿಕೊಳ್ಳಲು ಕಾತುರದಿಂದ ಕಾಯ್ತಾ ಇದ್ದೀರಿ.
ಯಾಕಂದ್ರೆ ನೂರು ಮಂದಿಗೆ ಇಲ್ಲಿ ವೇದಿಕೆ ಇದು ಆಗಂಗಿಲ್ಲ.
ಈಗ ತಮ್ಮ
ಏ ದೇವ್ರ ಕುಂದ್ರಣ್ಣ, ನಿಧಾನ ತಗೋರಿ, ನಿಧಾನ. ಇಲ್ಲಿ ಗುರುಗಳದ್ರ ಮೈ ಮೇಲೆ ಬರ್ತೀರಿ, ನಿಧಾನ ತಗೋ. ಹಾ, ಏನ್ ತಗೋರಿ, ಕರೆಕ್ಟ್ ನಡು ಸೆಂಟರ್ ಮಾಡ್ರಪ್ಪ ಅದನ್ನ, ನಡು ಸೆಂಟರ್ ಮಾಡ್ರಿ. ಇನ್ನೊಂದ್ ಸ್ವಲ್ಪ ತಗೊಂಡ್ ಬರ್ರಿ ಈ ಕಡೆ. ಎಲ್ಲಾ ಪಟ್ಟದೇವ್ರುಗಳು ತಳಕೊಂತ ಈ ಕಡೆ ರಗಡ ಐತಿ ನೋಡು. ಹಾ, ಏ ದೇವ್ರ, ಏ ಶಿವ, ಕೂತ್ಕೊಂಡ್ರಿ ಕೂತ್ಕೊಂಡ್ರಿ. ಏ ದೇವ್ರಿ ಬರ್ರಪ್ಪ ಇನ್ನೊಂದಿಷ್ಟು ಈ ಕಡೆ ಎಲ್ಲ ಬರ್ರಿ ಈ ಕಡೆ. ಏ ದೇವ್ರ, ನೀನ್ ಅಲ್ಲಿ ಹೋಗಪ್ಪ ಕಡೆ, ಅಲ್ಲಿ ಹೋಗು.
ದಯವಿಟ್ಟು ಪೂಜ್ಯರು ಹೇಳಿದ ಹಾಗೆ ಎಲ್ಲ ಒಂದು ನೂರ ಒಂಬತ್ತು ಪೂಜ್ಯರು ಹಾಗೂ ಎಲ್ಲ ಶ್ರೀಗಳು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದು
ಬರ್ ಕೂತ್ಕೊಳ್ರಿ. ಆ ಸೈಡಿಗೆ ಬರ್ರಪ್ಪ, ಆ ಸೈಡ್ ಸೈಡಿಗೆ ಬರ್ರಿ, ಆ ಸೈಡ್ ಅಲ್ಲಿ ಬರ್ರಿ, ಅಲ್ಲಿ ಆ ಸೈಡ್ ಬರ್ರಿ. ಹಿಂಗಾಶಿ ಹೋತ್ರ ಹೆಂಗ್ ಹೋಗ್ತೀರಿ? ಆ ಸೈಡ್ ಅವ್ರು ಅಲ್ಲಿ ಕೂತ್ಕೊಳ್ರಿ, ರಗಡ್ ಜಾಗ ಐತಿ. ರೇವಣ ಸಿದ್ದಪ್ಪ ಕೂತ್ಕೊಂಡ್ಬಿಡ್ರಿ, ಕೂತ್ ಇಲ್ಲಿ ಜಾಗದಲ್ಲಿ ಕೂತ್ಕೊಳ್ರಿ. ಯಾಕೆ ಮುಂದೆ ಇರೋ ತೊಟ್ಟಲ್ ಮುಂದೆ ನೀವೇ ಕೂತ್ಕೊಳ್ರಿ. ಕುಂದ್ರಿ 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 ಕುಂದ್ರಿ, ಯಾರು ಬೇಡ. ಏನ್ ದೇವ್ರ ಕುಂದ್ರು, ಕುಂತ್ ಬಿಡಪ್ಪ ಇಲ್ಲೇ, ಇಲ್ಲೇ ಕುಂದ್ರು. ಹ್ಮ್ ಚಂದಕ್ಕದ ವೇದಿಕೆ ನೋಡಕ್ಕಂತಾರೆ ನೀವು, ಬಹಳ ಅದ್ಭುತ ಆಗ್ತದ. ಇಲ್ಲ ಕೆಡಿಸ್ಬಿಡ್ತದ, ಒಟ್ಟು ಗದ್ದಲ ಬಿಡ್ತಾರೆ. ನಾನು ನೀನು ಒಂದ್ ಕಡೆ ಗದ್ದಲ ಆಗ್ಬಿಡ್ತದೆ.
ದಯವಿಟ್ಟು ಎಲ್ಲರೂ ಕೂತ್ಕೋರಿ.
ಹಾ, ನೀವೆಲ್ಲ ಹೋಗ್ಬಿಡ್ರಿ ಇಲ್ಲಿ, ನೀವೆಲ್ಲ ಕಡೆ ಬರ್ರಿ, ಕೂತ್ಕೊ ಬರ್ರಿ, ಇಲ್ಲಿ ಕೂತ್ಕೊಡ್ರಿ.
ಆ ಎಲ್ಲ ಪೂಜ್ಯರಲ್ಲಿ ಪ್ರಾರ್ಥನೆ, ದಯವಿಟ್ಟು ಅಲ್ಲೇ ನಿಂತಿರ್ತಕ್ಕಂಥ ಸ್ಥಳದಲ್ಲಿ ಕೂತ್ಕೋರಿ.
ಇಲ್ಲಿ ಯಾರು ಬೇಡ, ಮುತ್ತನೊಬ್ಬನ ಈ ಒಬ್ರು ಯಾರ ಯಜಮಾನ್ರು ಮಾಡಮಂತ ಹೊಸರು ಸುಮ್ಮನೆ ನಾವೊಂದ್ ಸೈಡಿಗೆ ಕೂಡ್ಕೋತೇವೆ. ಹ್ಮ್, ಕೂತ್ಕೊಡ್ ಕೂತ್ಕೊಡ್
ಎಲ್ಲರೂ ಪೂಜ್ಯರೆಲ್ಲರೂ ಕೂತ್ಕೋಬೇಕಾಗಿ ವಿನಂತಿ.
ಆಯ್ತಲ್ಲ? ಇವನ್ ತೆಗೀರಿ ತೊಟ್ಟಲ್ಲ, ಅದು ಫೋಟೋ ತೆಗೀರಿ. ಯಾರಿಗಾರ ಬೀರ್ ದೇವರು ಯಾವರ ಜೋಗಳ ಪದ ಬರ್ತಾವನ್ರಪ್ಪ ನಿಮ್ಗ? ಪೂಜಾರಿಗಳಿಗೆ ಜೋಗಳ ಪದ ಡೊಳ್ಳಿನಲ್ಲಿ ಆಡ್ತಿರ್ತೀರಿ. ಜೋಗಳ ಪದ ಆಡೋರಿದ್ರೆ ಯಾರು ಆಡ್ಬೋದು? ಯಾರು ಆಡ್ತೀರಿ? ಅಡಗ್ಲಿ ಆಡಪ್ಪ ನೀನು. ಹಾ, ಇಲ್ಲ, ಎರಡು ಕ್ಲಾಸ್ ಇವನ್ನೆಲ್ಲ ರೆಡಿ ಮಾಡತ್ತನ ಆಡ್ಬೋದು ಅಂತ.
ಜೋಗಳ ಪದ ಹಾಡ್ತಕ್ಕಂಥ ವಿದ್ಯಾರ್ಥಿನಿ ಲಕ್ಷ್ಮಿ ಲಕ್ಷ್ಮಿ ಇಂಗಳಗಿ ಆ ಬಾಲಿಕೆಯಿಂದ ಈಗ ಒಂದೆರಡು ಜೋಗಳ ಪದ.
ಯಾರು ಯಾರು ಮೈಂಡ್ ಪೂಜಾರಿ ಅಲ್ಲಿ ಅಂತಾರ ಅವರು. ಅಲ್ಲ, ಅಲ್ಲಿ ನಿಂತು ಪೂಜಾರಿಗಳು ಆಡ್ಬೇಕು, ಹೆಣ್ಮಕ್ಳೆಲ್ಲ ಬೇಡ, ಕೂತ್ಕೊಳ್ರಪ್ಪ ನೀವು. ಒಂದೆರಡು ನಿಮಿಷ ಕೂತ್ಕೊಂಡ್ಬಿಡ್ರಪ್ಪ, ನೀವು ಗದ್ದಲ ಮಾಡ್ತೀರಿ. ಹ್ಮ್ ಹ್ಮ್ ಅದ ಹಿಂದಡೆ ಮಾಡ್ಸೋಣ. ಹ್ಮ್ ಹ್ಮ್ ಕೂತ್ಕೊಂಡ್ಬಿಡ್ರಿ, ಕೂತ್ಕೊಂಡ್. ಹಾ, ಹೆಣ್ಮಗಳ ಮಗು ಆಡ್ತೈತಾ? ಆ ಮಗುವಿನ ಕೈಲಿ ಆಡಿಸ್ಬಿಡ್ರಿ. ಇಲ್ಲ ತಗೋ. ಈಗ ನೋಡಂಗ ಯಾರು ಇಲ್ಲಿ
ಜೋ ಜೋ ಎನ್ನ ನಾಗಶೈನಾಗ, ಜೋ ಜೋ ಎನ್ನ ಆನಂದ ಮೈಮಾಗ, ಜೋ ಜೋ ಎನ್ನ ಲಕ್ಷ್ಮೀ ರಮಣಗ. ಕ್ಷೀರ ಸಾಗರದಲ್ಲಿ ಮುಳಿ ಮುಳಿ ಕೊಂಡೋಗ ಜೋ ಜೋ. ಬ್ರಹ್ಮನ ವೇದ ಶಂಕಾಸುರನೊಯ್ದ ಕಳ್ಳತನ.
ಯಾರು ಎದ್ದೇಳಬಾರ್ದು ಭಕ್ತರು, ಎಲ್ಲರೂ ಕುಂತ್ಕೋಬೇಕು. ನೋಡಿ, ಎಲ್ಲ ಗುರುಗಳು ಕುಂತಾರ, ಪಟ್ಟದ ಪೂಜಾರಿಗಳು ಕುಂತಾರ, ನೀವ್ ಎದ್ರ ಸಮಸ್ಯೆ ಆಗ್ತದ. ಎಲ್ಲರೂ ಕುತ್ಕೋಬೇಕು. ನೀವೆಲ್ಲ ಕುಂತ್ಕೋಬೇಕು ತಾಯಂದಿರಲ್ಲಿ. ಪಾಪ ಹಿಂದೆ ನಿಂತರಿಗೆ ಕಾಣಿಸಂಗಿಲ್ಲ. ಹಾಕಿಸ್ಬಿಡೋಣ. ಏ ವಿಕಾಸ, ಇವ್ರಿಗೆ ಹಾಕಿಬಿಡು ಬಾಜು ಒಳಗೆ. ಜಗದ್ಗುರು ಈ ಕಡೆ ಮೋತಿ ಮಾಡ್ರಿ, ಕೈ ಮುಕ್ಕೊಂಡು ಕುಂದ್ರಿ. ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ ಕಿ, ಬೀರಲಿಂಗೇಶ್ವರ ಮಹಾರಾಜ ಕಿ, ಕರಿಸಿದ್ದೇಶ್ವರ ಮಹಾರಾಜ ಕಿ, ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಮೈಲಾರಲಿಂಗೇಶ್ವರ ಮಹಾರಾಜ ಕಿ, ನಿಂಗರಾಯ ಮಹಾರಾಜ ಕಿ, ಜಟ್ಟಿಂಗರಾಯ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ, ಬಸವೇಶ್ವರ ಮಹಾರಾಜ,
ಜೈ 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 ಜೈ
ಕನಕದ
ಜೈ ನಮಃ ಪಾರ್ವತಿ
ಜೈ ಮಂಗಲಂ ಜಯ ನಮ ಪಾರ್ವತೇಶ್ವರ ಮಹಾದೇವ್. ಏಳು ಕೋಟಿಗೆ ಏಳು ಕೋಟಿಗೆ ಏಳು ಕೋಟಿಗೆ ಏಳು ಕೋಟಿಗೆ. ಆ ಸಂಗೀತಗಾರರು ಇದನ್ನ ಆಡ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲದ್ರು ಜೈ.
ಅಲ್ಲಿ ಕೆಳಗ ಇಲ್ಲಿ ಮೂರು ಸರ್ವ
ಶ್ರೀ ಅಮೋಘ ಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಮಹಾರಾಜ್ ಕಿ, ಶ್ರೀ ಕೊಂಡ ಸಿದ್ದೇಶ್ವರ ಮಹಾರಾಜ್ ಕಿ.
ದಯವಿಟ್ಟು ಕೂತ್ಕೋರಿ, ಕಾಣ್ತದೆ ಎಲ್ಲರಿಗೆ.
ದಯವಿಟ್ಟು ಎಲ್ಲ ತಾಯಂದರು ಕೂಡ ಈ ಕ್ಷಣಗಣನೆಗೆ ಇಲ್ಲಿವರೆಗೆ ಕಾಯ್ತಾ ಕೂತಿದ್ರಿ. ಈಗ ಆ ಸಿದ್ಧ ಪುರುಷ ಅಡಿಯಪ್ಪ ಮಹಾರಾಜರ ಒಂದು ಶತಾಯ ಈಗ ತೊಟ್ಟಲ ಕಾರ್ಯಕ್ರಮ ಕೂಡ ತಾವೆಲ್ಲ ತುಂಬಿಕೊಳ್ತಾ ಅಂತಕ್ಕಂಥ ಸಂದರ್ಭ.
ಸ್ವಲ್ಪ ನೀರೇ. ಓಂ ಓಂ ಅನಾಥಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಚಿದಂಗಂ ವೃಷಭಾಕಾರಂ ಚಿದ್ಭಸ್ಮಲಿಂಗಧಾರಣಂ. ಓಂ ಶಿವಾಯ ಶ್ರೀ ಗುರು ರೇವಣ ಸಿದ್ದೇಶ್ವರಾಯ ನಮಃ.
ದಯವಿಟ್ಟು ಕೂತ್ಕೋರಿ ತಾಯಂದಿರು, ಕೂತ್ಕೋರಿ ನಾವು.
ಕರಿಸಿದ್ದೇಶ್ವರಾಯ ನಮಃ. ಬೀರಲಿಂಗೇಶ್ವರಾಯ ನಮಃ.
ಬನ್ನಿ
ಓಂ ಹರಿದ್ರೋದಕೇನ ಸ್ನಾಪಯಾಮಿ, ಮೂಲೇನ ಶುದ್ಧೋದಕೇನ ಸ್ನಾಪಯಾಮಿ.
ಬ್ರಾಹ್ಮಣನಾಗಿ ಅಲ್ಲಿಗೆ ಬಂದ, ಮೂರು ಪಾತಾಳ ಭೂಮಿಯ ಬೇಳಿ ಪಾತಾಳಕ ತುಳಿದ ಜೋ ಜೋ.
ಕಿರೀಟ ಹಾಕ್ಸ್ರಿ, ಇರ್ತಾಳೆ ಬಿಡ್ರಿ. ಆ ವಿಕಾಸ ಕಿರೀಟ ತಗೋರಿ. ಚಕಿ ಮಿಕಿ ಕುಂದ್ರಕ್ ಬರ್ತೈತಿ.
ಜಮದಗ್ನಿ ರೇಣುಕಿಯೇ ಹೊಟ್ಟಿಲೆ ಹುಟ್ಟಿದ್ದ, ಮಾವ ಕಂಸಾಸುರ ಕೈಲಾಸಕ್ಕೆ ಹೋಗಿ ಬರುತ್ತಿದ್ದ, ತಂದೆ ವಚನವನ್ನು ಬಿಡದೆ ಪಾಲಿಸಿದ್ದ. ಪರಶುರಾಮ ಅವತಾರ ತಾಳಿ ಕ್ಷತ್ರಿಯರ ನೊಡದ ಜೋ ಜೋ. ಮಲತಾಯಿ ಕೈಕೆಯನ್ನು ಮಾತ ಕೇಳಿದ್ದ, ಪ್ರೀತಿಯಿಂದಲ ಒಣಗೋಗಿ ಸೀತನ ಕಳೆದ, ಕೋತಿಯ ಕಟಕ ಸೋದ ಮಾಡಿದ್ದ. ಸೇತು ಕಟ್ಟಿ ಮೊದಲಿನ ರಾವಣನ್ ಹೊಡೆದ ಜೋ ಜೋ. ವಸುದೇವ ದೇವಕ್ಕೆ ಹೊಟ್ಟಿಲೆ ಹುಟ್ಟಿದ್ದ, ದಿನ ದಿನಕ್ಕ ಕೈಲಾಸಕ್ಕೋಗಿ ಮಾವ ಕಂಸಾಸುರ ದೈತನ್ನ ಹೊಡೆದ, ತಂದೆ ತಾಯಿನ ಬಂಧನ ಬಿಡಿಸಿದ್ದ. ಕೃಷ್ಣ ಗೋಪೇರೊಳಗ ನಿಂತು ಲೀಲನಾಡಿದ್ದ ಜೋ ಜೋ. ಬತ್ತಲೆ ನಿಂತು ಬಹುದನಾಗಿದ್ದ, ಪುಂಡಲೀಕ ರಾಯನ ಬೆಟ್ಟಿಗಿ ಹೋದ, ಪಂಡರಪುರದಲ್ಲಿ ವಿಠಲನಾದ. ಸಾಧು ಸಂತರ ಗೀತನ್ನ ನಿಜವಾಗಿ ತೋರಿದ್ದ ಜೋ ಜೋ.
ಒಂದ್ ತೆಂಗಿನಕಾಯಿ ತೆಂಗಿನಕಾಯಿ ಐತಿ ಯಾರ ಬಲ್ಯಾರ?
ತೇಗಿಯ.
ಜಯ ಜಯ ಶ್ರೀ ಗುರು ರೇವಣ ಸಿದ್ಧಗೆ, ಜಯ ಜಯ ಶ್ರೀ ಗುರು ರೇವಣ ಸಿದ್ಧಗೆ. ಭಕ್ತರುದ್ಧಾರ ಎಳೆಯೋಳವತಾರ, ಶಕ್ತಿಯ ನೋಡ ಪಾರ ಗುರುವರ. ಜಯ ಜಯ ಶ್ರೀ ಗುರು ಸಿದ್ಧಗೆ, ಜಯ ಜಯ ಶ್ರೀ ಗುರು
ಗುರು ರೇವಣ ರೇವಣ ಸಿದ್ಧಗೆ.
ಬೀರದೇವರ ಅಗಸ್ತ್ಯವರ್ಯಾರ, ಶಾಂತ ಮುತ್ತಯ್ಯನ ಗುರುದೇವರ, ಬಿಜ್ಜಳ ಸರ್ವ ಮುರಿದರ.
ರಾಜನಗ
ಜಯ ಜಯ ಶ್ರೀ ಗುರು ಸಿದ್ಧಗೆ, ಜಯ ಜಯ ಶ್ರೀ ಗುರು
ರೇವಣ ರೇವಣ ಸಿದ್ಧಗೆ.
ತೂಕದ ಗುಡ್ಡದೋಳು ಭಕ್ತಿ ತುಗ್ಯಾರ, ಏಳಗಂಟಿಗಿರಿಯೋಳು ಶಿವನಿಡಿತಾರ, ಜಗತ್ತ ಶಾಂತಿಗಾಗಿ ತೈಲ ನೆರೆತರ. ಜಯ ಜಯ ಶ್ರೀ ಗುರು ಸಿದ್ಧಗೆ, ಜಯ ಜಯ ಶ್ರೀ ಗುರು
ರೇವಣ ರೇವಣ ಸಿದ್ಧಗೆ.
ಕಲಕೇರಿ ಊರ ಹೋಗಿ ಸರಬರ ಮಾಡ್ಯಾರ, ಹಿರಿಗುಡ್ಡದೊಳಗೆ ದೀಕ್ಷೆ ಪಡೆದಾರ, ಏಳ ಕಾಳಸದೊಳು ಮೋಕ್ಷ ತೋರರ. ಜಯ ಜಯ ಶ್ರೀ ಗುರು
ರೇವಣ ಸಿದ್ಧಗೆ.
ಜಯ ಜಯ ಶ್ರೀ ಗುರು ರೇವಣ ಸಿದ್ಧಗೆ. ಶ್ರಾವಣ ಶಿವರಾತ್ರಿ ಜಾತ್ರೆ ಜೋರ, ಭಕ್ತರು ಬರುತ್ತಾರ ದಂಡು ಅಪಾರ, ನೋಡಲು ಮನದೊಳಗಾನಂದ ಸಾಗರ. ಜಯ ಜಯ ಶ್ರೀ ಗುರು
ರೇವಣ ಸಿದ್ಧಗೆ.
ಜಯ ಜಯ ಶ್ರೀ ಗುರು ರೇವಣ ಸಿದ್ಧಗೆ. ದರೆಯೊಳಧಿಕವಾದ ಸರವೂರ ವಾಸ, ಶಾಂತಮಯನ ಹೃದಯ ನಿವಾಸ,
ಹಾಲು ಮತದ ಗುರು ರೇವಣ ಸಿದ್ದೇಶ ಜಯ ಜಯ ಶ್ರೀ ಗುರು ಸಿದ್ಧಗೆ ಜಯ ಜಯ ಶ್ರೀ ಗುರು ರೇವಣ ಸಿದ್ಧಗೆ.
ರೇವಣ.
ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವರ ಮಹಾದೇವ್. ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ, ಬೀರಲಿಂಗೇಶ್ವರ ಮಹಾರಾಜ್ ಕಿ, ಕರಿಸಿದ್ಧೇಶ್ವರ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ ಶಿವರ ಮಹಾದೇವ. ಏಳು ಕೋಟಿಗೆ ಏಳು ಕೋಟಿಗೆ ಏಳು ಕೋಟಿಗೆ ಏಳು ಕೋಟಿಗೆ. ನೀನೇ ಓದು. ನೀನು ನೀನು ನೀವು ಓದಪ್ಪ. ಎಲ್ಲರಲ್ಲಿ ಒಂದು ವಿನಂತಿ ಏನಂತಂದ್ರೆ, ನೀವೆಲ್ಲರೂ ನೋಡಬಹುದು, ಮಗುವಿನಕ್ಕಿಂತ ಮಗುವಿನ ರೂಪ ಅವ್ರ ಮೋತಿಯಲ್ಲಿ ಕಾಣಕತ್ತದ ಅನ್ನುವಂಥದ್ದು. ಎಲ್ಲ ನೂರ ಒಂದು ಪಟ್ಟದ ಪೂಜಾರಿಗಳಲ್ಲಿ ಎಲ್ಲ ಪರಮ ಪೂಜ್ಯರ ಅವರ ಹೊಸಲು ಸೇರ್ಕೊಂಡು ಆ ಮಹಾತ್ಮನನ್ನ ತೊಟ್ಟಲ್ದಾಗ ಹಾಕಿದಾಗ ಆ ಮಖದೊಳಗ ಮಗುವಿನ ಆಕೃತಿ ಕಾಣ್ತದ. ಹಾಗಾಗಿ ಇಂಥ ಒಂದು ವೈಭವ ನಾವೆಲ್ಲರೂ ಭಾಗವಹಿಸಿದ್ದೇವಲ್ಲ, ಅಹೋಭಾಗ್ಯ ಅಂತ ಹೇಳ್ತಾರೆ. ನಾವೆಲ್ಲ ಪುಣ್ಯಶಾಲಿಗಳು ಅನ್ನುವಂತ ಮಾತನ್ನು ಹೇಳುತ್ತಾ ಆ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರಾಗಿರ್ಬೋದು, ಎಲ್ಲ ಪಟ್ಟದ ಯಾವ ಊರಿಂದ ಬಂದಿರಣ ನೀವೆಲ್ಲ ಪಾಪ, ನಿಮ್ಮೆಲ್ಲರಿಗೆ ಆತನ ಆಶೀರ್ವಾದ ಇರ್ತದಪ್ಪ, ಚಿಂತೆ ಮಾಡಬೇಡ. ಎಲ್ಲರಿಗೂ ಮಳೆ ಬೆಳೆ ಎಲ್ಲ ಚಂದಾಗಿ ಜಗದ್ಗುರು ರೇವಣ ಸಿದ್ಧನ ಆಶೀರ್ವಾದದ ಅಮೋಘ ಸಿದ್ಧರ ಆಶೀರ್ವಾದದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲ ಭಕ್ತರಿಗೆ ಆ ಮುತ್ಯನ ಕೈಲಿ ಒಂದೆರಡೇ ಎರಡು ಮಾತು ಒಂದೆರಡು ಮಾತು ಮಾತಾಡಿಸ್ತೇವೆ ನೋಡೋಣ, ಪ್ರಯತ್ನ ಪಡ್ತೀನಿ, ಏನಾಗ್ತದ ಗೊತ್ತಿಲ್ಲ. ನಿಮ್ಮೆಲ್ಲರಿಗೆ ಮಳೆ ಬೆಳೆ ಚಲೋ ಇರ್ಲಿ ಅಂದ್ರೆ ಸಾಕು.
ಎಲ್ಲ ಮಂದಿ ಎಷ್ಟು ಕೂಡಿ ನಮ್ಮ ಗುರುಗಳು, ಯಲ್ಲಾಪುರು ಶರಣರುಗಳು, ವಾಸಂಗಿಯವರು, ಬಿಜಾಪುರದವರು, ಬಂದ ಬಳಗ ಎಲ್ಲ ಮಂದಿಗಳು.
ಎಲ್ಲರೂ ಜಗದೊಳಗೆ ಎಷ್ಟು ಮಂದಿ ಎದುರಿಸುವರು ಅಡ್ಡರಿಸುವರು ಮಂದಿ ನಾನು ನಿಮ್ಮ ಮಗ ಆಗಿರ್ತೀನಿ, ನಿಮ್ಮ ಮಗ ಆಗಿದ್ದಕ್ಕೆ ನಿಮ್ಮ ಪಾದ ಹಿಡ್ಕೊತೀನಿ. ಎಲ್ಲರಿಗೂ ಸಂಪತ್ತು ನಾನು ದೇವ್ರು ಕೊಟ್ಟು ಕೊಟ್ಟಿದ್ದ ಶಿವ ಪಾರ್ವತಿ ಕೊಡ್ರಿ. ನಿಮಗೆ ಅನ್ನ ನೀರು ಸಂಪತ್ತು ಜಗದೊಳಗೆ ಬೆಳಗಲಿ, ಕೀರ್ತಿ ಬರಲಿ. ನಮ್ಮಪ್ಪ ಕಳಿಸಿದ್ದ ಕೊಳ್ಳಿ, ಎಲ್ಲರಿಗೂ ಕೊಳ್ಳಿ ಅಂತ ಎಲ್ಲರೂ ಪಾದ ಹಿಡ್ಕೊಂಡು ಹೇಳಿರ್ತೀನಿ.
ಸಾಣದಲ್ಲಿ ಎಲ್ಲರಿಗೆ ಪಾದ ಹಿಡ್ಕೊಂಡು ಹೇಳ್ತೀನಿ ಅಂತ ಮನೋಭಾವ ಅದಲ್ಲ. ನಾವು ಒಂದ್ ಇಟಿಟೆ ಇರ್ತೇವೆ, ಬಿಡ್ತೇವೆ. ಬಹಳ ನೂರ್ ಆಗ್ಯದ. ನಿಮ್ಮೆಲ್ಲರ ಪಾದ ಹಿಡ್ಕೊಂಡು ಕರೆಸಿದ್ದನ್ನ ಸಾಕ್ಷಿಯಾಗಿ ನಿಮ್ಮೆಲ್ಲರಿಗೂ ಚಲೋ ಆಗ್ಯದ ಅಂತಾರಲ್ಲ, ಇದು ಹಿರೇ ಜೀವ ಅನ್ನುವಂಥದ್ದು. ಜಗದ್ಗುರು ರೇವಣ ಸಿದ್ಧ ಮಹಾರಾಜ ಕಿ, ಅಡಿವೆಪ್ಪ ಮಹಾರಾಜ ಕಿ. ಅವರಿಗೆ ಆ ಭಗವಂತ ರೇವಣ ಸಿದ್ಧ, ಅಮೋಘ ಸಿದ್ಧ, ಬೀರದೇವ, ಸಂಗನ ಬಸವೇಶ್ವರ ಶರಣರು, ಎಲ್ಲ ಬಸವಾದಿ ಪ್ರಮುಖರು ಇನ್ನೂ ಹಲವಾರು ದಿನ ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ನಮ್ಮೆಲ್ಲರಿಗೂ ಕಾಪಾಡಲಿ ಅನ್ನುವಂಥ ಮಾತನ್ನು ಹೇಳುತ್ತೆ ನನ್ನ ಮಾತು ಮುಗಿಸ್ತೀನಿ. ಒಂದ್ ಸೆಕೆಂಡ್ ಎಲ್ಲರ ಆ ಕಡೆ ನೋಡ್ರಿ, ನಿಮ್ಮ ಫೋಟೋದಾಗ ಬರ್ತೀರಿ. ಸ್ವಲ್ಪ ಆ ಕಡೆ ಮೂತಿ ಮಾಡಿ ನಿಂತ್ಬಿಡ್ರಿ. ಅದ್ ಹೇಳ.
ಜೋ ಜೋ ಎನ್ನ ನಾಗ ಶೈನಾಗ, ಜೋ ಜೋ ಎನ್ನ ಲಕ್ಷ್ಮೀ ರಮಣಾಗ, ಜೋ ಜೋ ಎನ್ನ ಆನಂದ ಮೈಮಾಗ, ಕ್ಷೀರ ಸಾಗರದಲ್ಲಿ ಮುಳಿ ಮುಳಿಕೊಂಡಂಗ ಜೋ ಜೋ. ಬ್ರಹ್ಮನ ವೇದ ಶಂಕಾಸುರನೈದ, ಕಳ್ಳತನದಿಂದ ನೀರೊಳ ಮುಳುಗಿದ್ದ, ಹರಿಯ ಮಚ್ಚ ಅವತರ ತಾಳಿದ್ದ, ಶಂಕಾಸುರನೊಡೆದ ಕೊಟ್ಟ ಬ್ರಹ್ಮನ ವೇದ ಜೋ ಜೋ. ಭೂಮಿಯ ರಸ ಅಲ್ಲಿ ತಳಗ ಇಳದಿತ್ತು, ಸರ್ವ ಜನರಿಗೆಲ್ಲ ಚಿಂತಿ ಹತ್ತಿತ್ತು, ನಾರಾಯಣನ ಮೊರೆಯ ಹೊಕ್ಕಿತ್ತು, ಕೂರ್ಮನಾಗಿ ಭೂಮಿಯ ಹೊತ್ತು ವಿಪರೀತ ಮಾತು ಜೋ ಜೋ.
ನಾ ಇರ್ತೀನಿ, ಅವ್ರ ಪಾದ ಹಿಡ್ತೀನಿ. ಮತ್ತೇನು ಹೇಳಿ?
ನರಕಾಸುರನೆಂ.
ಆ ಏನಂದ್ರಿ? ಇನ್ನೊಂದ್ಸರಿ ಎಲ್ಲರೂ ಶರಣರು ಮಾನ್ಯರು ಈ ಕೈಲಾಸ ಶಿವ ಪಾರ್ವತಿ ಕಳಿಸ್ಯಾರ ಈ ಮರ್ತಕ್ಕ ಕರ್ಸಿದ್ದು ಸೇವಾ ಮಾಡಪ್ಪ ನನ್ನ ಗುರುವ ಎಲ್ಲ ಶರಣರು.
ಯಜ್ಞಾಳಪ್ಪರು, ನಮ್ಮ ಮತ್ತು ನಮ್ಮ ಸರ್ಗುರುಗಳು, ಗೋಸಾರಪ್ಪರು, ಹುಲಿಜಂತಿಯರು, ಸಣ್ಣ ದೊಡ್ಡವರು, ಪಟ್ಟಕ್ಕೆ ಹಾಕಿದವರು, ನಮ್ಮ ಎಲ್ಲ ಮಂದಿಗೆ ನಾನು ಒಬ್ಬ ಮಗ ಆಗಿರ್ತೀನಿ. ಎಲ್ಲರಿಗೂ ಕಾಲು ಹಿಡ್ಕೊಂಡು ಜಗದೊಳಗೆ ದೇವ್ರ ಕರೆದ ಹೊರಟು.
ನರಕಾಸುರನೆಂಬ ಸೊಕ್ಕಿನವನಿದ್ದ ದೇವದಾನವರನ್ನು ಬಂದ.
ಇನ್ನೊಂದು ವಿಶೇಷತೆ ಏನಂದ್ರೆ, ನಮ್ಮ ಬಸವನ ಬಾಗೇವಾಡಿಯಲ್ಲಿ ಇರುವಂತ ಎಲ್ಲಾ ಲಿಂಗೇಶ್ವರ ಮಠದ ಪೂಜ್ಯರು ಎಲ್ಲಾ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಅವರೇ ಮಾಡ್ಯಾರಂತ ನನಗೆ ಹೇಳಿದ್ರಿ. ಇನ್ನೇ ಈಗ ಅವ್ರ ಒಟ್ಟ ವೇದಿಕೆ ಕರೆಯಕತ್ತಾರಂತ ಬರಲಾಗ್ಯಾರಂತ. ದಯವಿಟ್ಟು ಎಲ್ಲಿದೆಯಪ್ಪ ಪುಣ್ಯಾತ್ಮ ಬಾ, ನಿನಗೆ ನಾವು ಸನ್ಮಾನ ಮಾಡ್ತೀವಿ. ಎಲ್ಲಾ ಭಕ್ತರು ನಿನ್ನ ಪ್ರಸಾದ ಉಂಡು ಸಂತೃಪ್ತರಾಗ್ಯಾರ, ನಿನಗೆ ಇನ್ನೂ ದೊಡ್ಡ ಭಗವಂತ ಆಶೀರ್ವಾದ ಮಾಡ್ಲಿ. ಇನ್ನ ಪರಂ ಎಲ್ಲದರನ್ನ ಕರೀರಪ್ಪ ಅವ್ರನ್ನ. ಗುರುಗಳದು ತುಲಾಭಾರದ ತಾವೆಲ್ಲರೂ ಹಿಂಗ ಕುಂತ ಶಾಂತ ರೀತಿಯಿಂದ ಗಡಿಬಿಡಿ ಮಾಡಿದ್ರೆ ಆ, ಕೆಡ್ತಾವ್ ಸಭೆ. ಹಾಗಾಗಿ ಬ- ಎಲ್ಲರ ಪರ ಪರಮ ಪೂಜ್ಯರ ತುಲಾಭಾರ ಆಗ್ತದೆ, ತಾವೆಲ್ಲರೂ ಶಾಂತ ರೀತಿಯಿಂದ ಕೂತ್ರು. ಇನ್ನೊಂದ್ ಹತ್ತು ನಿಮಿಷ ಅದ, ತಾಯಂದಿಯರು ಎಲ್ಲರೂ ಕುಂತ್ಕೊಂಡ್ಬಿಡ್ರಿ. ಅವ ಇನ್ನೇನ್ ಬಾಳತ್ತಿಲ್ಲ, ಮುಗಿಯಾಕ ಬಂದದ. ಇನ್ನೊಂದ್ ಸ್ವಲ್ಪರಾಗ ಕಾರ್ಯಕ್ರಮ ಮುಗಿತ, ತಾವೆಲ್ಲ ಕುಂತ್ಕೊಂಡ್ಬಿಡ್ರಿ. ಒಂದ್ ಐದ್ ಮಂದಿ ಬರ್ ಎಲ್ಲಾ ಪಟ್ಟದ ಪೂಜಾರಿಗಳ ಎಲ್ಲರೂ ಹೇಳ್ಬಿಡ್ರಪ್ಪ. ಒಂದ್ ಐದ್ ಜನ ಯಾರು ಇದ್ರಂದ್ರೆ ಅಂದ ಅವರು ಸನ್ಮಾನ ಸಮಾರಂಭದ ಅವರೊಂದು ಕಂಬಳಿ ಜಾಡಿಯನ್ನು ಹಚ್ಚಿ, ಕಂಬಳಿ ಜಾಡಿದು ಜಾಡಿಯನ್ನು ಹಾಕಿ ಅವರಿಗೆ ಸನ್ಮಾನ ಮಾಡ್ತಾರ. ಎಲ್ಲರೂ ಬೇಡ ಅಲ್ಲಿ.